Lord, praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಿರ್ತಕ್ಕಂಥ ಈ ಅವಕಾಶಕ್ಕಾಗಿ ನನ್ನ ಕರ್ತನಿಗೆ ಸ್ತೋತ್ರ ಸಲ್ಲಿಸಿದ. ಹಾಲೆಲೂಯಾ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಈ ಒಂದು ಒಳ್ಳೆಯ ಸಮಯಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಸಲ್ಲಿಸ್ತಾ ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ಹಾಲೆಲೂಯಾ. ಆತನು ಸರ್ವಶಕ್ತನಾದ ದೇವರಾಗಿದ್ದಾರೆ. ಹಾಲೆಲೂಯಾ. ಸೊ ನಾವು ಪ್ರಾರ್ಥಿಸಿಕೊಂಡು ದೇವರ ವಾಕ್ಯಕ್ಕೆ ನೇರವಾಗಿ ಹೋಗೋಣ. ಹಾಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ಕರ್ತನೆ ಯೇಸಪ್ಪ. ಈ ಸಮಯದಲ್ಲಿ ರಾಜ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿನ್ನ ಪ್ರಸನ್ನತೆ ಹಸ್ತ ನನ್ನ ಮೇಲಿರಲಿ ಕರ್ತನೆ ಯೇಸಪ್ಪ. ನಿನ್ನ ರಹಸ್ಯಗಳನ್ನು ತಿಳಿಯಪಡಿಸು, ಹೌದರ ತಿಳಿಯದೇ ಇರತಕ್ಕಂಥ ಗೂಢಾರ್ಥಗಳನ್ನು ಯೇಸಪ್ಪ ನಿನ್ನ ನಾಮದಲ್ಲಿ ಗೋಚರಪಡಿಸು ಕರ್ತನೆ ಯೇಸಪ್ಪ. ಇದರಲ್ಲಿ ಅದ್ಭುತವಾಗಿ ಅತಿಶಯವಾಗಿ ರಾಜ ನೀನು ನಮ್ಮೆಲ್ಲರೂ ನೀನು ಬಲಪಡಿಸು ರಾಜ. ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಅದ್ಭುತ ಅತಿಶಯಗಳು ರಾಜ ಯೇಸುವೇ ನಡೆಯಲ್ಪಡುವಾಗೆ ಕರ್ತನೇ ನೀನು ಸಹಾಯ ಮಾಡು, ದೊಡ್ಡ ಕಾರ್ಯಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಇದು ಒಂದು ತಲೆಬರ ಈ ರೀತಿಯಾಗಿ ಕೊಡ್ತೀನಿ, ಪ್ರಕೃತಿಗೆ ಮೇಲಾದ ಆಶೀರ್ವಾದ ಎಂಬುದಾಗಿ. ಹಾಲೆಲೂಯಾ. ಪ್ರಕೃತಿಗೆ ಮೇಲಾದ ಆಶೀರ್ವಾದ, super natural miracle. Hallelujah. So ದೇವರು ಆತನ ಸರ್ವಶಕ್ತನಾದ ದೇವರು. ಪ್ರತಿಯೊಬ್ಬರ ಜೀವಿತದಲ್ಲಿ ಆತನು ಪ್ರಕೃತಿಗೆ ಮೇಲಾದ ಅದ್ಭುತಗಳನ್ನು ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನ ಬರೆದ ಗ್ರಂಥ 1ನೇ ಅಧ್ಯಾಯ 51ನೇ ವಾಕ್ಯ ಈ ರೀತಿ ಹೇಳ್ತದ. ಯೋಹಾನ ಬರೆದ ಸುವಾರ್ತೆ 1ನೇ ಅಧ್ಯಾಯ 51ನೇ ವಾಕ್ಯ ಈ ರೀತಿ ವಾಕ್ಯ ಬರೆಯಲ್ಪಟ್ಟಿದೆ. ಇದಲ್ಲದೆ ಅವನಿಗೆ ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪರಲೋಕವು ತೆರೆದಿರುವುದನ್ನು, ಮನುಷ್ಯಕುಮಾರನ ಮೇಲೆ ದೇವದೂತರು ಏರಿ ಹೋಗುತ್ತಾ ಇಳಿದು ಬರುತ್ತಾ ಇರುವುದನ್ನು ನೋಡುವಿರಿ ಅಂದನು. ಹಾಲೆಲೂಯಾ. ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರ ಅದ್ಭುತ ಮಾಡಬೇಕಾದ್ರೆ ಪರಲೋಕ ತೆರೆಯಲ್ಪಡಬೇಕು. ಹಾಲೆಲೂಯಾ. ಪರಲೋಕ ತೆರೆಯಲ್ಪಡುವಾಗ ಸೊ ದೇವರ ವಾಕ್ಯ ಇಲ್ಲಿ ಹೇಳ್ತದ, 1ನೇ ಅಧ್ಯಾಯ 51ರ ವಾಕ್ಯದಲ್ಲಿ, ಪರಲೋಕವು ತೆರೆದಿರುವುದನ್ನು ಮನುಷ್ಯಕುಮಾರನ ಮೇಲೆ ದೇವದೂತರು ಏರುತ್ತಾ ಇಳಿತಿರುವುದನ್ನು ಕಂಡೆನು ಎಂಬುದಾಗಿ. ದೇವರು ಪ್ರಕೃತಿಗೆ ಮೇಲಾದ ಅದ್ಭುತಗಳನ್ನು ಆತನ ಇರುವಾಗಲೂ ಮತ್ತು ಆತನ ಪರಲೋಕಕ್ಕೆ ಎತ್ತಲ್ಪಟ್ಟಾಗಲೂ ಸಹಿತವಾಗಿ ನಾವು ನೋಡ್ತಾ ಇದ್ದೀವಿ ಅದ್ಭುತಗಳನ್ನು. ಹಾಲೆಲೂಯಾ. ಆತನು ಪ್ರಕೃತಿಗೆ ಮೇಲಾದ ಅದ್ಭುತಗಳನ್ನು ಎಲ್ಲ ಕ್ಷಣದಲ್ಲಿ ಆತನು ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಸೊ ದೇವರು ಆತನು ಅದ್ಭುತಗಳನ್ನು ನೆನೆಸಿಕೊಳ್ಳುವಾಗ ಅದು ನಮ್ಮ ಮನುಷ್ಯನ ಗ್ರಹಿಕೆಗೆ ಸಾಲುವುದಿಲ್ಲ. ದೇವರ ವಾಕ್ಯ ಹೇಳುವ ಹಾಗೆ ಪ್ರಕೃತಿಗೆ ಮೇಲಾದ ಅದ್ಭುತಗಳನ್ನು ಕರ್ತನು ಮಾಡ್ತಾರ. ಸೊ ಅದ್ಭುತ ಯಾವಾಗ ನಡೀತೆ ಎಂಬುದಾಗಿ ನೋಡುವಾಗ ಪರಲೋಕ ತೆರೆಯಲ್ಪಡಬೇಕು. ಸೊ ನಾವು ದೃಷ್ಟಿಸ್ತೀವಿ, ಯಾರನ್ನು ದೃಷ್ಟಿಸ್ತೀವಿ? ನಾವು ಹಿಂಗೆ ದೃಷ್ಟಿ ನೋಡಲ್ಲ, ನಮ್ಮ ದೃಷ್ಟಿ ಮೇಲೆ ನೋಡ್ತೀವಿ. ಯಾಕೆ ಹೇಳಿ? ಕರ್ತನು ಪರಲೋಕದಲ್ಲಿ ಆಸೀನರಾಗಿದ್ದಾನೆ. ಹಾಲೆಲೂಯ. ಸೊ ನಾವು ಪರಲೋಕ ತೆರೆಯಲ್ಪಡ್ಬೇಕಾದ್ರೆ ನಾವು ಕರ್ತನನ್ನು ದೃಷ್ಟಿಸುವರಾಗಿರ್ಬೇಕು, ಕರ್ತನ ನಾಮದಲ್ಲಿ ನಾವು ಪ್ರಾರ್ಥಿಸುವರಾಗಿರ್ಬೇಕು. ಸೊ ಕರ್ತನನ್ನು ನಾವು ದೃಷ್ಟಿಸುವಾಗ, ಕರ್ತನನ್ನು ನಾವು ಪ್ರಾರ್ಥಿಸುವಾಗ ಸೂಪರ್ ನ್ಯಾಚುರಲ್ ಮಿರಕಲ್ ಪ್ರತಿಯೊಬ್ಬರ ಜೀವಿತದಲ್ಲಿ ಕರ್ತನು ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯ. ಸೊ ಈ ದೇವರು ಅದ್ಭುತ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕಂದ್ರ, ದೇವರ ವಾಕ್ಯ ಹೇಳ್ತದಂದ್ರೆ ಪರಲೋಕ ತೆರಿಬೇಕಂತ. ಹಾಲೆಲೂಯ. ಸೊ ನಾನು, ನೀನು, ಪ್ರತಿಯೊಬ್ಬರು ಪರಲೋಕ ತೆರೆಯುವ ಹಾಗೆ ನಾವು ಪ್ರಾರ್ಥಿಸಬೇಕು, ಕರ್ತನ ಜೊತೆಗೆ ಹೋರಾಡ. ಇನ್ನೊಂದು ವಾಕ್ಯ ಹೇಳ್ತದ, ಆದಿಕಾಂಡ 28ನೇ ಅಧ್ಯಾಯದಲ್ಲಿ ಒಂದು ವಾಕ್ಯ ಹೇಳ್ತದೆ, 28:12ರಲ್ಲಿ ನೋಡಿಕೊಳ್ಳೋಣ. ಅಲ್ಲಿ ಸಹಿತ ಪರಲೋಕ ತೆರೆಯಲ್ಪಡುತ್ತೆ. ಅಲ್ಲಿ ದೇವದೂತರು 28, ಆದಿಕಾಂಡ 28ನೇ ಅಧ್ಯಾಯ 12ನೇ ವಾಕ್ಯ ಈ ರೀತಿ ಹೇಳ್ತದೆ: ಆ ರಾತ್ರಿ ಅವನು ಕನಸು ಕಂಡನು. ಆ ಕನಸಿನಲ್ಲಿ ಒಂದು ನಿಚ್ಚಿಣಿಕೆಯೇ ನೆಲದ ಮೇಲೆ ನಿಂತಿತ್ತು, ಅದರ ತುದಿ ಆಕಾಶವನ್ನು ಮುಟ್ಟಿತು, ಅದರ ಮೇಲೆ ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇದ್ದರು. ಹಾಲೆಲೂಯ. ಇಲ್ಲಿ ಸಹಿತವಾಗಿ ಯಾಕೊಬ್ಬನು ಒಂದು ಕನಸು ಕಾಣ್ತದಾನೆ. ನಿಚ್ಚಿಣಿಕೆ ಏನಾಗಿದೆ ಅಂದ್ರೆ ನೆಲಕ್ಕೆ ಇಟ್ಕೊಂಡು, ನಿಚ್ಚಿಣಿಕೆ ಎಂಬುದಾಗಿ ಲ್ಯಾಡರ್ ಅಥವಾ ಏಣಿ ಎಂಬುದಾಗಿ ನಮ್ಮ ಉತ್ತರ ಕರ್ನಾಟಕ ಭಾಷೆ. ನಿಚ್ಚಿಣಿಕೆ ಈಗ ಇಟ್ಟಿರುವಾಗ ಅದು ಕೆಳಗಡೆ ನೆಲಕ್ಕೆ ತೆಗೆದ ಮೇಲೆ ಅದು ಪರಲೋಕಕ್ಕೆ, ಅಲ್ಲಿ ದೇವದೂತರು ಹತ್ತುತ್ತ ಇಳಿತಿರೋ ಕನಸಿನಲ್ಲಿ ಕಾಣ್ತಾನ. ಸೊ ಯಾಕೋಬನ ಕನಸಿನಲ್ಲಿ ಕಾಣುವಾಗ ಅಲ್ಲಿ ವಾಗ್ದಾನವನ್ನು ದೇವರಿಂದ ವಾಗ್ದಾನ ಹೊಂದ್ಕೊಳ್ತಾ ಇದ್ದಾನೆ. ಸೊ ಪರಲೋಕ ತೆರೆಯುವಾಗಲೇ ಪ್ರತಿಯೊಬ್ಬರ ಜೀವಿತದಲ್ಲಿ ಅದ್ಭುತ ನಡೀತದೆ. ಸೊ ಇಲ್ಲಿ ಸಹಿತವಾಗಿ ಕನಸಿನಲ್ಲಿ ಪರಲೋಕವನ್ನು ತೆರೆದಿರುವುದನ್ನು ಯಾಕೋಬ ನೋಡ್ತಾ ಇದ್ದಾನೆ. ಹಾಲೆಲೂಯ. ಸೊ ದರ್ಶನಗಳು ನಮ್ಮ ಜೀವಿತದಲ್ಲಿ ನೆರವೇರಬೇಕಾದ್ರೆ, ನಮ್ಮ ದರ್ಶನಗಳು ನಾವು ಕಾಣಬೇಕಾದ್ರೆ ಅಥವಾ ನಮ್ಮ ಜೀವಿತದಲ್ಲಿ ವಾಗ್ದಾನಗಳು ನೆರವೇರಬೇಕಾದ್ರೆ ಪರಲೋಕ ತೆರೆಯಲ್ಪಡಬೇಕೆಂಬುದಾಗಿ. ಸೊ ಇನ್ನೊಂದು ವಾಕ್ಯ ಎಜ್ಕೇಲನ ಗ್ರಂಥದಲ್ಲಿ ನೋಡೋಣ. ಅಲ್ಲಿ ಸಹಿತ ಒಂದು ವಾಕ್ಯ ಈಗ ಬರೆಯಲ್ಪಟ್ಟಿದೆ, 1:1 ಎಂಬುದಾಗಿ. ಎಜ್ಕೇಲ ಗ್ರಂಥ 1ನೇ 1ನೇ ವಾಕ್ಯ ಅಲ್ಲಿ ಬಿ ಭಾಗ ಬರೆಯಲ್ಪಟ್ಟಿದೆ. ಆಕಾಶವು ಒಡೆದು ನನಗೆ ದೇವ ದರ್ಶನಗಳು ಉಂಟಾದವು ಎಂಬುದಾಗಿ. ಹಾಲೆಲೂಯ. ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರ ದರ್ಶನ ಯಾವ ಉಂಟಾಗ್ತಂದ್ರ, ಪರಲೋಕ ತೆರೆಯಲ್ಪಡುವಾಗ, ಕರ್ತನನ್ನು ದೃಷ್ಟಿಸುವಾಗ, ಕರ್ತನನ್ನು ನಾವು ನೋಡುವಾಗ, ಕರ್ತನನ್ನು ಕೂಗುವಾಗ ಪರಲೋಕ ಏನು ಮಾಡುತ್ತಂತ? ದರ್ಶನಗಳು ನಮ್ಮ ಜೀವಿತದಲ್ಲಿ ಕಾಣುತ್ತವಂತ. ಸೊ ದರ್ಶನಗಳನ್ನು ಕಾಣುವಾಗ, ಆ ದರ್ಶನಗಳನ್ನು ಹಿಡಿದುಕೊಂಡಾಗಿ ನಾವು ಪ್ರಾರ್ಥಿಸುವಾಗ ಪ್ರಾರ್ಥಿಸುವಾಗ ಪ್ರಕೃತಿಗೆ ಮೇಲಾದ ಅದ್ಭುತಗಳು ನಮ್ಮ ಜೀವಿತದಲ್ಲಿ, ಪ್ರತಿಯೊಬ್ಬರ ಜೀವಿತದಲ್ಲಿ ಕರ್ತನು ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಹಲಲುಯ. ಸೊ ಪ್ರಕೃತಿಗೆ ಮೇಲಾದ ಅದ್ಭುತಗಳು, ಪ್ರಕೃತಿಗೆ ಅಥವಾ ನಮ್ಮ ಜೀವಿತದಲ್ಲಿ ನಾವು ಗ್ರಹಿಸಿಕೊಳ್ಳದಿರತಕ್ಕಂಥ ಅದ್ಭುತಗಳು. ಉದಾಹರಣೆ, ಎಲಿಯನ ಜೀವಿತ ಒಂದು ಸಾರಿ ನೋಡುವಾಗ, ಎಲಿಯನ ಒಂದು 2 ಅರಸರಲ್ಲಿ ಬರೆಯಲ್ಪಟ್ಟಿದೆ. ಅಲ್ಲಿ ಎಲಿಯನ ಜೀವಿತ ನೋಡುವಾಗ, ಸೊ ವಾಕ್ಯವನ್ನು ಓದಿಕೊಳ್ಳೋಣ. 1 ಅರಸ 6ನೇ ಅಧ್ಯಾಯ ನಾವು ನೋಡುವಾಗ, ಸೊ ಅಲ್ಲಿ 6ನೇ ಅಧ್ಯಾಯದಲ್ಲಿ ಸ್ಪಷ್ಟವಾಗಿದೆ ವಾಕ್ಯ. ಎಲಿಯನ ಜೀವಿತದಲ್ಲಿ ಪ್ರಕೃತಿಗೆ ಮೇಲಾದ ಅದ್ಭುತವನ್ನು ನೋಡ್ತಾ ಇದ್ದಾನೆ. ಯಾವ ಅದ್ಭುತ? ಗ್ರಹಿಸಿಕೊಳ್ಳೋದಕ್ಕೆ ಆಗುವುದಿಲ್ಲ, ಆ ರೀತಿಯಾದ ಅದ್ಭುತ. ಆ ಅದ್ಭುತ ನಾವು ನೋಡೋಣ. 6ನೇ ಅಧ್ಯಾಯದಲ್ಲಿ ಅಲ್ಲಿ ಒಂದು ವಾಕ್ಯ ಇದೆ. ಸೊ 6ನೇ ಅಧ್ಯಾಯ, ಪ್ರಕೃತಿಗೆ ಮೇಲಾದ ಒಂದು ಅದ್ಭುತ ಏನಂತ ನೋಡುವಾಗ, ಎಲಿಯನಿಗೆ ಕಾಗೆಗಳು ಉಪಚಾರ ಮಾಡಿದೆ ಎಂಬುದಾಗಿ. ಒಂದು ಬರಗಾಲ ಇದೆ, ಅಲ್ಲಿ ಊಟ ಇಲ್ಲ, ನೀರಿಲ್ಲ. ಆದರೆ ಕರ್ತನು ಯಾವ ರೀತಿಯಾಗಿ ಎಲಿಯನಿಗೆ ಪೋಷಣೆ ಮಾಡಿದ್ರೆ ಅಂತ ಕಾಗೆಯ ಮುಖಾಂತರ. ದೇವರ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ ಅಲ್ಲಿ, ಪ್ರಾಂತಕಾಲ ಮತ್ತು ಸಾಯಂಕಾಲ 2 ಟೈಮ್ಸ್. ಮನುಷ್ಯನ ಜೀವಿತಕ್ಕೆ ಆಹಾರ, food very very important. So ಊಟ ಭಾಳ ಮುಖ್ಯ. ಪ್ರತಿಯೊಬ್ಬರು ನಾನಾ ರೀತಿಯಾಗಿ ಊಟ ಮಾಡ್ತಾರೆ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಥವಾ ಸ್ನ್ಯಾಕ್ಸ್ ಅದು. ಆದರೆ ಈ ಜೀವಿತಕ್ಕೆ, ದೇವ್ರು ಕೊಟ್ಟಿರ್ತಕ್ಕಂಥ ಈ ಜೀವಿತಕ್ಕೆ ಅಥವಾ ಈ ಒಂದು ಆರೋಗ್ಯವಾಗಿರ್ಬೇಕು, 2 ಸಲ ಆದ್ರೂ ಊಟ ಸಾಕು. ಕರ್ತನು ಇಲ್ಲಿ ಸಹಿತವಾಗಿ ಎಲಿಯನಿಗೆ ಏನು ಮಾಡಿದ್ರಂತ, ಕಾಗೆಯ ಮುಖಾಂತರ ಪೋಷಣೆ ಮಾಡಿದ್ರೆ ಎಂಬುದಾಗಿ ದೇವರ ವಾಕ್ಯ ಬರೆಯಲ್ಪಟ್ಟಿದೆ. ಸೊ ದೇವರ ವಾಕ್ಯ ನೋಡೋಣ, ವಾಕ್ಯ ನೋಡ್ಕೊಳ್ಳೋಣ. ಅಲ್ಲಲ್ಲ. ಸೊ 1 ಅರಸು 6ನೇ ಅಧ್ಯಾಯದಲ್ಲಿ ನೋಡುವಾಗ, I think 2 ಅರಸು ಅನ್ಕೊಂಡಿದ್ದೀನಿ. ಸ್ತೋತ್ರ. ಸೊ ಅಲ್ಲಿ ಕಾಗೆಗಳು ಸಾಯಂಕಾಲ ಮತ್ತು ಪ್ರಾಂತಕಾಲದಲ್ಲಿ ಎಲಿಯನನ್ನು ಪೋಷಣೆ ಮಾಡಿದೆ ಎಂಬುದಾಗಿ. ಈ ಪ್ರಕೃತಿಗೆ ಮೇಲಾದ ಅದ್ಭುತ. ಹಾಲೆಲೂಯ. ಎಲಿಯನು ಅವನ ಜೀವಿತ ಒಂದು ಸಾರಿ ನೋಡುವಾಗ, ಒಂದು ಬರಗಾಲ ಇರತಕ್ಕಂತಹ ಸಮಯದಲ್ಲಿ ಕರ್ತನು ಅವನನ್ನು ಕಾಗೆಯ ಮುಖಾಂತರ ಊಟ ಕೊಟ್ಟು, ಮತ್ತೆ ಯಾವ ಊಟ ಅಂದರೆ ಚಿಕನ್, ಮಟನ್ ಎಲ್ಲವನ್ನು ಕರ್ತನಲ್ಲಿ ಕೊಟ್ಟರು ಎಂಬುದಾಗಿ. ಸೊ ತದನಂತರ ಹಳ್ಳದ ನೀರು ಅವನಿಗೆ ಕುಡಿಯುವುದಕ್ಕೆ ನೀರು ದೇವರ ಕರ್ತನ ಕೊಟ್ಟರು ಎಂಬುದಾಗಿ. Super natural miracles. So ಪ್ರತಿಯೊಬ್ಬರ ಜೀವಿತದಲ್ಲಿ ಕರ್ತನು ಈ ವಾಗ್ದಾನ ಪ್ರಕಾರ ಎಲಿಯನ ಜೀವಿತದಲ್ಲಿ ಯಾವ ರೀತಿಯಾಗಿ ಅದ್ಭುತ ಮಾಡಿರಲ್ಲ, ಅದೇ ರೀತಿ ಕರ್ತನು ಪ್ರತಿಯೊಬ್ಬರ ಜೀವಿತದಲ್ಲಿ ಅದ್ಭುತ ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಸೊ ದೇವರು ಅದ್ಭುತಗಳನ್ನು ನೆನೆಸಿಕೊಳ್ಳುವಾಗ ನೆನೆಸಿಕೊಳ್ಳುವಾಗ ಅವು ಕೆಲವೊಂದು ನಮ್ಮ ಗ್ರಹಿಕೆಗೆ ಸಿಗುವುದಿಲ್ಲ ಎಂಬುದಾಗಿ. ಸೊ ಆದಿಯಲ್ಲಿ ನಾವು ನೋಡುವಾಗ ಮೋಸೆ ಮುಖಾಂತರ ಕರ್ತನು ಹೇರಳವಾಗಿ ಆಶೀರ್ವಾದ ಮಾಡಿದರು. ಆ ಒಂದೊಂದು ವಿಷಯಗಳು ಒಂದಲ್ಲ, ಒಂದು ಮೋಸೆ ಮುಖಾಂತರ ಇಸ್ರೇಲ್ ಜನರನ್ನು ಆ ಐಗುಪ್ತದಿಂದ, ಸೊ ಆ ಪಾಪ ಅಥವಾ ಆ ದಾಸತ್ವದಿಂದ ಕರ್ತನು ಬಿಡುಗಡೆ ಮಾಡಿಕೊಂಡು ಬಂದ್ರಲ್ವಾ. ಸೊ ಅದು ಒಂದು ಅದ್ಭುತ ಅಲ್ಲ. ಅಲ್ಲಿ ವಿಮೋಚನ ಕಾಂಡದಲ್ಲಿ ನಾವು ನೋಡ್ತೀವಿ, ಅವು ಸಾಮಾನ್ಯವಾದ ಗ್ರಹಿಕೆಗೆ, ನಮ್ಮ ಗ್ರಹಿಕೆಗೆ ಯೋಚನೆ ಮಾಡ್ತಕ್ಕಂಥ ಅದ್ಭುತಗಳಲ್ಲ ಅವು. ಅವು ಪ್ರಕೃತಿಗೆ ಮೇಲಾದ ಅದ್ಭುತಗಳು. ಸೊ ಅಲ್ಲಿ ವಿಮೋಚನ ಕಾಂಡದಲ್ಲಿ ಒಂದು ವಾಕ್ಯ ನೋಡೋಣ. ವಿಮೋಚನ ಕಾಂಡ 14ನೇ ಅಧ್ಯಾಯದಲ್ಲಿ ಇದೆ. 14, ವಿಮೋಚನ ಕಾಂಡ 14ನೇ ಅಧ್ಯಾಯಕ್ಕೆ ಬರೋಣ. ಹಲ್ಲೆಲೂಯಾ. ಸೊ ಅಲ್ಲಿ ಅವು ಪ್ರಕೃತಿಗೆ ಮೇಲಾದ ಅದ್ಭುತಗಳು. ಸೊ ಆ ಇಸ್ರೇಲ್ ಜನರನ್ನ ಅರಸನ ಹೇಳ್ತಾನ, ನೀವು ನಿಮ್ಮ ದೇಶಕ್ಕೆ ಹೋಗಿರಿ ಎಂಬುದಾಗಿ. ಇಸ್ರೇಲ್ ಜನರು ಆ ಒಂದು ಐಗುಪ್ತದಿಂದ ಬರ್ತಾರ. ಕರ್ತನು ಅವರನ್ನು ವ್ಯತ್ಯಾಸವಾಗಿ ನಡೆಸ್ಕೊಂಡು ಬರ್ತಾರ ಮರಳುಗಾಡಿನಲ್ಲಿ. ಸೊ ಬರುವಾಗ ಒಂದು ದೊಡ್ಡ ಕೆಂಪು ಸಮುದ್ರ ಮುಂದೆ ಇರ್ತದ. ದೊಡ್ಡ ಜನಾಂಗ ಆ ಕೆಂಪು ಸಮುದ್ರ ಮುಂದೆ ಇರುವಾಗ, ಆ ಸಮಯದಲ್ಲಿ ಈ ಕೆಂಪು ಸಮುದ್ರ ಇರ್ತಕ್ಕಂಥ ಆ ಒಂದು ಆ ಸಮಯದಲ್ಲಿ ಮುಂದೆ ಅವ್ರಿಗೆ ಕಾಣಿಸುವಾಗ ಬಹಳ ಭಯಭೀತರಾಗ್ತಾರೆ ಅವರು. ಅಲ್ಲಿ ಬಹಳ ಭಯಭೀತರಾಗಿ ಮುಂದೆ ನೋಡಿದ ದೊಡ್ಡ ಕೆಂಪು ಸಮುದ್ರ, ಹಿಂದೆ ನೋಡಿದ್ರೆ ಫರೋಹನ ದೊಡ್ಡ ಸೈನ್ಯ ಬರ್ತಾರೆ. ಸೊ ಮೋಸೆ ಹೇಳ್ತಾನೆ, ನೀವಂತೂ ಹೆದರಬೇಡಿರಿ, ಕರ್ತನು ಇವತ್ತು ಅದ್ಭುತ ಮಾಡ್ತಾನೆ ಎಂಬುದಾಗಿ. ಯಾಕಂತೇಳಿ ಅಲ್ಲೇ ಸ್ಟಾರ್ಟಿಂಗಲ್ಲೇ ಇಸ್ರೇಲ್ ಜನರು ಗುಣುಗುಟ್ತಾ ಇರ್ತಾರೆ ದೇವರಿಗೆ ವಿರೋಧವಾಗಿ. ನಮಗೆ ಸಮಾಧಿಗಳಲ್ಲಿ ಇರಲಿಲ್ವಾ ಐಗುಪ್ತದಲ್ಲಿ, ಇಲ್ಲಿ ಅರಣ್ಯದಲ್ಲಿ ಯಾಕೆ ನಮ್ಮನ್ನು ಕರ್ಕೊಂಬಂದಿ ಎಂಬುದಾಗಿ. ಆ ಸಮಯದಲ್ಲಿ ಸಹಿತವಾಗಿ ಮೋಸೆ ಹೇಳ್ತಾರೆ ಏನಂತ, ಈ ದಿನದಲ್ಲಿ ಕರ್ತನು ಮಾಡ್ತಕ್ಕಂಥ ಕಾರ್ಯಗಳನ್ನು ನೋಡ್ರಿ ಎಂಬುದಾಗಿ. ಅಲ್ಲಿ ದೊಡ್ಡ ಮಿರಾಕಲ್ ಆಗ್ತದ. ಸೊ ಭಾಳ ಮಿರಾಕಲ್ಸ್ಗಳು ಮೋಸೆ ಮುಖಾಂತರ ಇಸ್ರೇಲ್ ಜನರನ್ನು ದೇವರು ಕರೆದುಕೊಂಡು ಬಂದಿರತಕ್ಕಂಥ ಸಮಯದಲ್ಲಿ. ಆದರೆ ಆ ಕೆಂಪು ಸಮುದ್ರ ಇರುವಾಗ ದೇವರು ಹೇಳ್ತಾರೆ ಮೋಸೆಗೆ, ನಿನ್ನ ಕೋಲನ್ನು ಕೆಂಪು ಸಮುದ್ರ ಮೇಲೆ ಚಾಚಿ ಎಂಬುದಾಗಿ. ಚಾಚುವಾಗ ಏನಾಗ್ತದ? ಅದು ಸಾಮಾನ್ಯವಾದ ಮಿರಕಲ್ ಅಲ್ಲ. ಒಂದು ಸಮುದ್ರ ಅಥವಾ ಒಂದು ನೀರು ಎರಡು ಭಾಗ ಆಗೋದು ಸಾಮಾನ್ಯವಾದ ವಿಷಯ ಅಲ್ಲ. ನಮ್ಮ ಗ್ರಹಿಕೆಗೆ ಅದು ಮಿಗಿಲಾದ. ಆದರೆ ಕರ್ತನು ಮಾಡೋದಕ್ಕೆ ಅದನ್ನು ಶಕ್ತನಾಗಿದ್ದಾನೆ. ಹಾಲೆಲೂಯಾ. ಸೊ ಕೋಲನ್ನು ಚಾಚುವಾಗ ಎರಡು ಭಾಗ ಆಗ್ತದ ನೀರು.
ನೀರು ಒಂಥರ ಗಾಳಿ ಹಿಂಗ ಗೋಡೆ ಥರ ಅವ್ರಿಗೆ ನಿಂತ್ಕೊಂಡಿರ್ತದಂತಹ ವಾಕ್ಯ ಹಾಗೆ ಬರೆಯಲ್ಪಟ್ಟಿದೆ. ಹೋಗುವಾಗ ಅದರ ನಡಬರಕ ನೆಲದ ಮೇಲೆ ಇಸ್ರೇಲ್ ಜನರು ನಡ್ಕೊಂಡು ಹೋದರು ಎಂಬುದಾಗಿ. ಇದು ಯಾವ ಅದ್ಭುತ? ಪ್ರಕೃತಿಗೆ ಮೇಲಾದ ಅದ್ಭುತ ದೇವರು ಮಾಡುವನೆಂಬುದಾಗಿ. ಸೊ ಯಾವ ರೀತಿಯಾಗಿ ಆ ಇಸ್ರೇಲ್ ಜನರ ಬಿಡುಗಡೆಗೊಳಿಸುವುದಕ್ಕಾಗಿ ಐಗುಪ್ತ ಎಂಬ ಆ ದಾಸತ್ವದಿಂದ, ಐಗುಪ್ತ ಎಂಬ ಆ ಪಾಪದಿಂದ ಕರ್ತನು ಇಸ್ರೇಲ್ ಜನ ಬಿಡುಗಡೆ ಮಾಡಿಸಿ ಇಸ್ರೇಲ್ ಬರುವಾಗ ಅಲ್ಲಿ ಒಂದು ದೊಡ್ಡ ಕೆಂಪು ಸಮುದ್ರ ಕಾಣ್ತಾ ಇತ್ತು. ಆ ಸಮುದ್ರವನ್ನು ಆ ತಡೆಯಾಗಿರ್ತಕ್ಕಂಥ ಸಮುದ್ರ ಕರ್ತನು ಯಾವ ರೀತಿಯಾಗಿ ವಿಭಾಗ ಮಾಡಿ ಜನರನ್ನು, ಅದೇ ರೀತಿ ಕರ್ತನು ಪ್ರತಿಯೊಬ್ಬರ ಜೀವಿತದಲ್ಲಿ ಕೆಲವೊಂದು ದೊಡ್ಡ ಗ್ರಹಿಸಿಕೊಳ್ಳೋದಕ್ಕೆ ಆಗುವುದಿಲ್ಲ, ದೊಡ್ಡದೊಂದು ದೊಡ್ಡ ಗೋಡೆ ಅಥವಾ ದೊಡ್ಡ ಒಂದು ಆಗದಿರ್ತಕ್ಕಂಥದ್ದು ಕಾಣುವಾಗ ಕರ್ತನು ಅದೆಲ್ಲದನ್ನು ಮಾರ್ಪಡಿಸೋದಕ್ಕೂ ಶಕ್ತನಾಗಿದ್ದಾನೆ. ಹಾಲೆಲೂಯ. ಸೊ ಕರ್ತನು ಹೇಳುವಾಗ ಅದೆಲ್ಲ ಒಡೆದು ಹೋಗ್ತದೆ. ಯಾವ ರೀತಿಯಾಗಿ ಸಮುದ್ರ ಎರಡು ಭಾಗ ಆಗಿ ದಾರಿ ಆಯ್ತಲ್ವಾ, ಕರ್ತನು ಪ್ರತಿಯೊಬ್ಬರ ಜೊತೆಯಲ್ಲಿ, ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೊತೆಯಲ್ಲಿ ಏನಾದ್ರು ತಡೆಗಳು ಇರುವುದಾದರೆ ಕರ್ತನು ಈ ದಿನದಲ್ಲಿ ಅದ್ಭುತ ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಹಾಲೆಲೂಯ. ಸೊ ದೇವರ ವಾಕ್ಯ ಹೇಳ್ತದಲ್ಲಿ ವಿಮೋಚನೆ 14ನೇ ಅಧ್ಯಾಯ 21ರ ವಾಕ್ಯ ಹೇಳ್ತದೆ, ಮೋಸೆ ಸಮುದ್ರ ಮೇಲೆ ಕೈ ಚಾಚಿದಾಗ ಯೆಹೋವನು ಆ ರಾತ್ರಿಯೆಲ್ಲ ಮೂಡಣ ದಿಕ್ಕಿನಿಂದ ಬಲವಾದ ಬಿರುಗಾಳಿಯನ್ನು ಬೀಸುವಂತೆ ಮಾಡಿ ಸಮುದ್ರದ ನೀರನ್ನು ಒಂದು ಕಡೆಗೆ ನೂಕಿ ಅದರ ತಳದಲ್ಲಿ ಒಣ ನೆಲವು ಕಾಣಿಸುವಂತೆ ಮಾಡಿದನು. ಹಾಲೆಲೂಯ. ಸೊ ನೀರು ವಿಭಾಗವಾಯಿತು, ಇಸ್ರೇಲರು ಸಮುದ್ರದ ಮಧ್ಯದಲ್ಲಿ ಒಣ ನೆಲದಲ್ಲಿ ನಡೆದು ಹೋದರು ಎಂಬುದಾಗಿ. ಹಾಲೆಲೂಯ. ಈ ಮಿರಾಕಲ್ಸ್, ಹಾಲೆಲೂಯ. ಇಂಥ ಅದ್ಭುತ ಕರ್ತನು ಪ್ರತಿಯೊಬ್ಬರ ಜೀವಿತದಲ್ಲಿ ಆತನು ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಅದಕ್ಕೆ ಏನು ಮಾಡ್ಬೇಕಂತ, ಅದಕ್ಕೆ ಪರಲೋಕ ತೆರೆಯಲ್ಪಡುವ ಹಾಗೆ ನಾವು ಪ್ರಾರ್ಥಿಸಬೇಕು. ಹಾಲೆಲೂಯ. ಸೊ ಪ್ರಾರ್ಥನೆ ಬಹಳ ಮುಖ್ಯ. ಸೊ ಪರಲೋಕ ತೆರೆಯಲ್ಪಡುವಾಗಲೇ ಸೂಪರ್ ನ್ಯಾಚುರಲ್ ಮಿರಾಕಲ್, ಹಾಲೆಲೂಯ, ಪ್ರಕೃತಿಗೆ ಮೇಲಾದ ಅದ್ಭುತ ಆತನ ಕರ್ತನು ಮಾಡೋದಕ್ಕೆ ಶಕ್ತನಾಗಿದೆ ಎಂಬುದಾಗಿ. ಹಾಲೆಲೂಯ. ದೇವರ ವಾಕ್ಯ ಇನ್ನೊಂದು ವಾಕ್ಯ ಹೇಳ್ತದ, 2 ಅರಸ 3ನೇ ಅಧ್ಯಾಯ ನೋಡೋಣ ನಾವು. 2 ಅರಸದಲ್ಲಿ ಅಲ್ಲಿ ಒಂದು ವಾಕ್ಯ, ಅಲ್ಲಿ ಪ್ರಕೃತಿಗೆ ಮೇಲಾದ ಒಂದು miracle, super natural miracle. So 2 ಅರಸದಲ್ಲಿ ನಾವು ಬರುವಾಗ ಅಲ್ಲಿ ಕರ್ತನು ಅದ್ಭುತವಾಗಿ ನಡೆಸುವಿಕೆಯನ್ನು ನಾವು ನೋಡ್ತೇವೆ. ಅಲ್ಲಿ ಆ ಪ್ರಕೃತಿಗೆ ಮೇಲಾದ ಒಂದು ಮಿರಾಕಲ್ 2 ಅರಸ 3ನೇ ಅಧ್ಯಾಯದಲ್ಲಿ ನೋಡುವಾಗ, ಹಾಲೆಲೂಯ, ಸ್ತೋತ್ರ. 3ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ, 3ನೇ ಅಧ್ಯಾಯ 22, 23 ವಾಕ್ಯ, ಹಾಲೆಲೂಯ. ಇಲ್ಲಿ ಒಂದು ವಿಷಯ ಇದೆ. ಸೊ ಕರ್ತನು ಇಲ್ಲಿ ಸಹಿತವಾಗಿ ಸೂಪರ್ ನ್ಯಾಚುರಲ್ ಮಿರಾಕಲ್, ಹಾಲೆಲೂಯ. ಕರ್ತನು ಪ್ರಕೃತಿಗೆ ಮೇಲಾದ ಮಿರಾಕಲ್ ಇಲ್ಲಿ ಮಾಡ್ತಾನೆ. 3ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಇಲ್ಲಿ ಇಸ್ರೇಲರಿಗೆ ವಿರೋಧವಾಗಿ ಕೆಲವೊಂದು ಶತ್ರುಗಳು, ಮೋವಾಬ್ಯರು, ನಾನಾ ವಿಧವಾದ ಶತ್ರುಗಳು ಬರ್ತಾ ಇರ್ತಾರೆ ಎಂಬುದಾಗಿ. ಈ ಲೋಕದಲ್ಲಿ ನಾವು ಜೀವಿಸುವಾಗ ಕರ್ತನ ಮಕ್ಕಳಿಗೆ, ದೇವರ ಮಕ್ಕಳಿಗೆ ಕೆಲವೊಂದು ಶತ್ರುಗಳು ಬರ್ತಾ ಇರ್ತಾರೆ ಎಂಬುದಾಗಿ. ದೇವರ ಸೇವೆಗೆ, ದೇವರ ಕುಟುಂಬಕ್ಕೆ, ದೇವರನ್ನು ಆರಾಧಿಸ್ತಕ್ಕಂಥವ್ರಿಗೆ. ಯಾಕಂದ್ರೆ ಸೈತಾನ ಸುಮ್ಮನೆ ಇರುವುದಿಲ್ಲ. ಸೈತಾನು ಲೋಕದ ಜನರ ವಿಷಯವಾಗಿ ಜಾಸ್ತಿ ಯೋಚನೆ ಮಾಡಲ್ಲ ಅವನು. ಅವನ ಕೆಲಸ ದೇವರ ಮಕ್ಕಳಿಗೆ ವಿರೋಧವಾಗಿ, ದೇವರ ರಾಜ್ಯಕ್ಕೆ ವಿರೋಧವಾಗಿ ಏನಾದರೂ ಮಾಡ್ತಿರ್ತಾನೆ. ಸೊ ಅದೇ ರೀತಿಯಾಗಿ ಇಲ್ಲಿ ಸಹಿತವಾಗಿ ಇಸ್ರೇಲ್ ಜನರಿಗೆ ವಿರೋಧವಾಗಿ ಮೋವಾಬ್ಯರು ಇವ್ರಿಗೆ ವಿರೋಧವಾಗಿ ಬರ್ತಾರೆ ಎಂಬುದಾಗಿ. ಸೊ ಇಲ್ಲಿ ಮಿರಾಕಲ್ ಹೆಂಗಿದೆ ಅಂತ ನೋಡುವಾಗ, ಸೊ ಈ ಇಸ್ರೇಲ್ ಜನರ ಅಲ್ಲಿ ವಾಕ್ಯ ಈಗ ಬರೆಯಲ್ಪಟ್ಟಿದೆ. ವಾಕ್ಯ 2 ಅರಸ 3ನೇದು 22, 23 ವಾಕ್ಯ ಇಲ್ಲಿ ಬರೆಯಲ್ಪಟ್ಟಿದೆ. ಏನಂತ? ಅದು ರಕ್ತ, ಅರಸರು ತಮ್ಮ ತಮ್ಮೊಳಗೆ ಜಗಳವಾಡಿ ಸಂಹೃತರಾಗಿರಬೇಕು, ಮೋವಾಬ್ಯರೇ ಏಳಿರಿ, ಸುಲಿಗೆಗೆ ಹೋಗೋಣ ಎಂದು ಕೂಗಿಕೊಂಡು ಇಸ್ರೇಲರ ಪಾಳಯಕ್ಕೆ ಹೋದರು. ಆದರೆ ಇಸ್ರೇಲರು ಎದ್ದು ಮೋವಾಬ್ಯರನ್ನು ಸೋಲಿಸಿ ಓಡಿಸಿ ಬಿಟ್ಟರು. ಹಾಲೆಲೂಯ. ಇಲ್ಲಿ ಒಂದು ಮಿರಾಕಲ್ ಇದೆ. ಮುಂಚೆ ಅದೆಲ್ಲ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಗೊತ್ತಾಗ್ಬೇಕಾದ್ರೆ ನೀವು ಮೂರನೇದೇ ಎಲ್ಲ ಪೂರ್ಣವಾಗಿ ಓದಬೇಕು. 2 ಅರಸ 3ನೇ ಅಧ್ಯಾಯದಲ್ಲಿ ಓದುವಾಗ ಅಲ್ಲಿ ಬೆಳಗಿನ ಜಾವದಲ್ಲಿ ಇವ್ರು ಏನು ಮಾಡ್ತಾರೆ ಅಂತ ಎದ್ದು ಹಿಂಗೆ ನೋಡುವಾಗ, ಇವ್ರ ಕಣ್ಣು ತೆರೆಯುವಾಗ ಸೂರ್ಯನ ಕಿರಣಗಳು ಆ ನೀರಿನ ಮೇಲೆ ಇರುವಾಗ ಇವ್ರ ದೃಷ್ಟಿಗೆ ಏನಾಗುತ್ತಂತದು ರಕ್ತವಾಗಿ ಕಾಣ್ತದಂತ. ಶತ್ರುಗಳ ದೃಷ್ಟಿಗೆ ಕರ್ತನ್ ಯಾವ ರೀತಿ ಮಾಡ್ತಾನಂತ, ಅವರ ದೃಷ್ಟಿಯಲ್ಲೇ ಅದು ನೀರನ್ನು ರಕ್ತವಾಗಿ ಮಾರ್ಪಡಿಸ್ತಾರೆ ಎಂಬುದಾಗಿ. ಸೊ ಅಲ್ಲಿ ಶತ್ರುಗಳಿಗೆ ಅಲ್ಲಿ ಸೋಲು ಉಂಟಾಗ್ತದೆ, ದೇವರ ಮಕ್ಕಳಿಗೆ ಜಯವಂತಾರೆ ಎಂಬುದಾಗಿ ದೇವರ ವಾಕ್ಯ. ಇಸ್ರೇಲರು ಏನು ಮಾಡಂತಪ್ಪ, ಎದ್ದು ಮೋವಾಬ್ಯರನ್ನು ಸೋಲಿಸಿ ಓಡಿಸಿ ಬಿಟ್ರು ಎಂಬುದಾಗಿ. ಯಾವಾಗ ಇದೆಲ್ಲ, ಇದು ಯಾವ ರೀತಿ ಕಾರ್ಯ? ಇದು ಪ್ರಕೃತಿಗೆ ಮೇಲಾದ ಕಾರ್ಯ. ಒಂದು ನೀರಿದೆ ಎಂಬುದಾಗಿ ಹೇಳುವಾಗ ಇಸ್ರೇಲ್ ಜನರಿಗೆ ಅದು ನೀರಾಗಿ ಕಾಣಿಸ್ತದ. ಇಸ್ರೇಲ್ ಜನರಿಗೆ ಅದು ನೀರಾಗಿ ಕಾಣಿಸ್ತದ. ಅದೇ ನೀರು ಶತ್ರುಗಳಿಗೆ, ಮೋವಾಬ್ಯರಿಗೆ ಯಾವ ರೀತಿ ಕಾಣ್ತದ? ಅದು ರಕ್ತವಾಗಿ ಕಾಣ್ತದ. ಅವ್ರೇನಂತಾರೆ, ಅಯ್ಯೋ ಇದು ರಕ್ತ, ತಾವು ತಾವು ಜಗಳಾಡ್ಕೊಂಡು ಹೊಡೆದಾಡ್ರಿ ಎಂಬುದಾಗಿ ಅವರ ದೃಷ್ಟಿಯಲ್ಲಿ ಬರುವಾಗ, ಸೊ ಕರ್ತನು ಈ ರೀತಿಯಾದ ಕಾರ್ಯಗಳು ನಮ್ಮ ದೃಷ್ಟಿಗೆ ಅದು ಒಳ್ಳೆ ರೀತಿಯಾಗಿ ಕಾಣ್ತದ, ಆದರೆ ಶತ್ರುಗಳ ದೃಷ್ಟಿಗೆ ಕರ್ತನು ಅವರಿಗೊಂದು ಭಯ ಹುಟ್ಟಿಸ್ತಾನ. ಪ್ರತಿಯೊಬ್ಬರ ಜೀವಿತದಲ್ಲಿ, ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಕರ್ತನು ಯಾರು ಶತ್ರುಗಳೇ ಇದ್ದಾರೆ ಅಂದರೆ ದೇವರ ಮಕ್ಕಳಿಗೆ ವಿರೋಧವಾಗಿ ಯಾರು ಹೋರಾಡ್ತಿದ್ದಾರೆ ಅವರಲ್ಲಿ ಒಂದು ಗಲಿಬಿಲಿ ಉಂಟು ಮಾಡ್ತಾನೆ ಕರ್ತನು. ಸೊ ಗಲಿಬಿಲಿ ಉಂಟಾಗುವಾಗ ಅವರಲ್ಲೇ ಏನು ಮಾಡಬೇಕು ತೋಚಲ್ಲ, ಅವರ ದೃಷ್ಟಿ, ಅವರ ಜ್ಞಾನ ಅವ್ರಿಗೆ ಸಾಲಲ್ಲ. ಯಾಕಂತೇಳಿ ಕರ್ತನು ಶತ್ರುಗಳನ್ನು ಸದೆ ಬಡಿಯುವುದಕ್ಕೆ ಕೆಲವೊಂದು ಸಲ ಈ ರೀತಿಯಾದ ಟ್ರಿಕ್ಸ್ ಮಾಡ್ತಾ ದೇವರು. ಅಂದ್ರೆ ಈ ರೀತಿಯಾದ ಪ್ರಕೃತಿಗೆ ಮೇಲಾದ ಅದ್ಭುತಗಳನ್ನು ಕರ್ತನು ಮಾಡ್ತಾರೆ. ಸೂಪರ್ ನ್ಯಾಚುರಲ್ ಮಿರಕಲ್, ಇವೆಲ್ಲ ಸಾಮಾನ್ಯವಾದ ಮಿರಕಲ್. ಸೊ ಹಾಗಾಗಿ ನಾವು ಪ್ರತಿಯೊಬ್ಬರು ನಮ್ಮ ಜೀವಿತದಲ್ಲಿ ಕರ್ತನು ಅದ್ಭುತ ಮಾಡುವಾಗ ಯಾವಾಗಂತ, ಅದ್ಭುತ ಮಾಡುವುದು ಯಾವಾಗಂತ, ಯಾವಾಗ ಮಾಡ್ತಾರಂದ್ರೆ ಪರಲೋಕ ತೆರೆಯಲ್ಪಡುವಾಗ, ಕರ್ತನಲ್ಲಿ ನಾವು ದೃಷ್ಟಿಸಿ ಕರೆಯುವಾಗ, ಪರಲೋಕ ತೆರೆಯಲ್ಪಡುವಾಗಲೇ ಸೂಪರ್ ನ್ಯಾಚುರಲ್ ಮಿರಕಲ್. ಹಾಲೆಲೂಯ. ಪ್ರತಿಯೊಬ್ಬರ ಜೀವಿತದಲ್ಲಿ ಕರ್ತನು ಮಾಡೋಕೆ ಶಕ್ತನಾಗಿದ್ದಾನೆ. ಯಾಕೆ ಶಕ್ತನಾಗಿದ್ದಾನೆ? ಆತನನ್ನು ನಾವು ಕೂಗುವಾಗ, ಅಪ್ಪ ಎಂಬುದಾಗಿ ನಾವು ಕೂಗುವಾಗ, ತಂದೆ ಎಂಬುದಾಗಿ ಕೂಗುವಾಗ ಕರ್ತನು ಅದ್ಭುತ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಯಾವ ರೀತಿಯಾಗಿ ಇಲ್ಲಿ ಸಹಿತವಾಗಿ ಶತ್ರುಗಳು ಅವರು ಓಡಿಸಿಬಿಟ್ರು, ಶತ್ರುಗಳನ್ನು ಓಡಿಸಿಬಿಟ್ರು ಎಂಬುದಾಗಿ ವಾಕ್ಯ ಬರೆಯಲ್ಪಟ್ಟಿದೆ. ಅಲ್ಲಿ ಸೋಲಿಸಿ ಮತ್ತು ಅವರು ಸೋತಾಗ ಅವರು ಇಲ್ಲಿ ನಿಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಪ್ರತಿಯೊಬ್ಬರ ಜೀವಿತದಲ್ಲಿ ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರು, ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರ ಜೀವಿತದಲ್ಲಿ ಯಾರು ಶತ್ರುಗಳು ಇರುವುದಾದರೆ ಅವರು ತಮ್ಮನ್ನು, ನಮ್ಮನ್ನು, ಅಂದರೆ ದೇವರ ಮಕ್ಕಳನ್ನು ಬಿಟ್ಟು ಅವರು ಓಡಿ ಹೋಗ್ತಾರೆ. ದೇವರ ವಾಕ್ಯ ಈಗ ಬರೆಯಲ್ಪಟ್ಟಿದೆ, ಶತ್ರುಗಳು ಒಂದು ದಾರಿಯಿಂದ ಬಂದರೆ ಅವರು ಏಳು ದಾರಿಯಿಂದ ಓಡಿ ಹೋಗ್ತಾರೆ ಎಂಬುದಾಗಿ. ಹಾಲೆಲೂಯ. ಸೊ ದೇವರು ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಕೃತಿಗೆ ಮೇಲಾದ ಅದ್ಭುತಗಳನ್ನು ಆತನು ಮಾಡೋದಕ್ಕೆ ಶಕ್ತನಾಗಿದ್ದಾನೆ, ಎಲ್ಲ ಅದಕ್ಕಂತ ಹೆಚ್ಚಾಗಿ. ಹಾಲೆಲೂಯ. ಯೇಸು ಸ್ವಾಮಿ ನನ್ನನ್ನು ನಿನ್ನನ್ನು ಆರಿಸಿಕೊಂಡಿರುವುದು, ಆ ರಕ್ತವನ್ನು ಕ್ರಯ ಕೊಟ್ಟು ತೆಗೆದುಕೊಂಡಿರುವುದು, ಇದು ಸಾಮಾನ್ಯವಾದ ಅದ್ಭುತ ಅಲ್ಲ, ಅದು ಪ್ರಕೃತಿಗೆ ಮೇಲಾದದ್ದು. ಅದು ಒಂದು ವೇಳೆ ಆ ಅದ್ಭುತ ನಮ್ಮಲ್ಲಿ ಇಲ್ಲಿ, ಆ ಕೃಪೆ ನಮಗೆ ಸಿಕ್ಕಿಲ್ಲ ಅಂದ್ರೆ ಇವತ್ತು ನಮ್ಮ ಜೀವಿತ ಇರ್ತಾ ಇರಲಿಲ್ಲ. ಇವತ್ತು ನಮ್ಮ ಜೀವಿತ ಕಾಣಿಸ್ತಾ ಇಲ್ಲ, ನಮ್ಮ ಉಸಿರು ಯಾವಾಗೋ ಹೋಗ್ತಾ ಇತ್ತು. ಆದರೆ ಕರ್ತನು ನಮ್ಮನ್ನು ಪ್ರೀತಿಸಿ ತನ್ನ ಸ್ವಂತ ರಕ್ತವನ್ನೇ ಕೊಟ್ಟು, ಆ ಕ್ರಯ ಕೊಟ್ಟು ಆರಿಸಿಕೊಂಡು, ಸೊ ಇವತ್ತು ನಾವು ಜೀವದಿಂದಿದ್ವಿ, ಆತನ ಕೃಪೆಯಾಗಿದೆ. ಹಾಲೆಲೂಯ. ಸೂಪರ್ ನ್ಯಾಚುರಲ್, ಇದೆಲ್ಲ ಪ್ರಕೃತಿಗೆ ಮೇಲಾದ ಒಂದು ಕಾರ್ಯವಾಗಿದೆ. ಹಾಲೆಲೂಯ. ಸೊ ನನ್ನ ಜೀವಿತದಲ್ಲಿ ಸಹಿತವಾಗಿ ನನ್ನ ಸಾಕ್ಷ್ಯ ನೀವು ಕೇಳಿದ್ರೆ ಎಂಬುದಾಗಿ ಅಂದುಕೊಂಡಿದ್ದೆ. ಒಂದು ದಿವಸದಲ್ಲಿ ನನ್ನ ಸಮಯ ಆಯಿತು ಹೆಚ್ಚಾಗಿ, ಯಾಕಂದ್ರೆ ಭಾಳ ಪ್ರಕೃತಿಗೆ ಮೇಲಾದ ಅದ್ಭುತಗಳು ಸಾಕಷ್ಟು ಇದಾವೆ ಸತ್ಯವೇದದಲ್ಲಿ. ನಾನು ಅದೇ ಓದ್ತಾ ಇದ್ದೆ. ಸೊ ಇನ್ನು ಹೆಚ್ಚಿಗೆ ಹೇಳ್ಬೇಕಾದ್ರೆ ಕರ್ತನ ಸಮಯ ಆಗಿರುವಾಗ ನಾನು ಹೆಚ್ಚಿಗೆ ಹೇಳುವುದಿಲ್ಲ. ಸೊ ಪ್ರಕೃತಿಗೆ ಮೇಲಾದ ಅದ್ಭುತ ಏನಂತ ನೋಡುವಾಗ ನನ್ನ ಜೀವಿತದಲ್ಲಿ ಸಹಿತವಾಗಿ ಈ ಮುಖ ಎಲ್ಲ ಸುಟ್ಟೋಗಿತ್ತೆಲ್ಲ. ವೈದ್ಯರೆಲ್ಲ ಹೇಳಿದ್ರು ಇದು ಆಗಲ್ಲ ಅಂತ ಹೇಳಿದ್ರು. ಪ್ಲಾಸ್ಟಿಕ್ ಸರ್ಜರಿ ಮಾಡೋಕ್ಕೆ ಸುಮಾರು 2006-7ರಲ್ಲಿ ಅವಾಗೇ 2 ಲಕ್ಷ ಕೇಳಿದ್ರು ಪ್ಲಾಸ್ಟಿಕ್ ಸರ್ಜರಿ ಮಾಡೋಕೆ ಫೇಸ್. ಕರ್ತನ ಇವತ್ತು ಕೊಟ್ಟಿದ್ದಾರಲ್ಲ ಈ ಮುಖ, ಈ ಫೇಸ್ ಇದೆಯಲ್ಲ, ಇದು ದೇವರು ಕೊಟ್ಟಿರ್ತಕ್ಕಂಥ ಮುಖ. ಇದೆಲ್ಲ ಸುಟ್ಟು ಭಸ್ಮ ಎಲ್ಲ ಬೆಂಕಿ ಹಚ್ಚಿ ಸುಟ್ಟು ಹೋಗಿತ್ತು ಇದೆಲ್ಲ ಫೇಸ್ ಎಲ್ಲ. ಆದರೆ ಕರ್ತನು ತನ್ನ ಮಕ್ಕಳಿಗೆ ಪ್ರಕೃತಿಗೆ ಮೇಲಾದ ಅದ್ಭುತಗಳನ್ನು ಮಾಡೋದಕ್ಕೆ ಶಕ್ತನೆಂಬುದಾಗಿ.
ಆತನ, ಯಾಕಂದ್ರೆ ಆತನ ದೃಷ್ಟಿ, ಆತನ ಚಿತ್ತ, ಆತನ ಆರಿಸಿಕೊಳ್ಳಿಕ್ಕಿರುವಾಗ ಈ ಲೋಕದ ಯಾವ ಶಕ್ತಿಯು, ಯಾವ ಆಯುಧಗಳು ನಿಲ್ಲುವುದಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿ ಕರ್ತನು ಆರಿಸಿಕೊಳ್ಳುವಾಗ, ಕರ್ತನು ಅವರ ಜೀವಿತದಲ್ಲಿ ಬರುವಾಗ ಪ್ರಕೃತಿಗೆ ಮೇಲಾದ ಅದ್ಭುತಗಳು, ಎಷ್ಟೋ ವಿಷಯಗಳು ನಾವು ಸಾಕ್ಷಿಗಳು ಕೇಳ್ತೀವಿ, ಅವು ಮನುಷ್ಯರ ಗ್ರಹಿಕೆಗೆ ನಿಲುಕುವುದಿಲ್ಲ. ಯಾಕಂತೇಳಿ ಅದೇ ನಿಜವಾದ ದೇವರ ಕಾರ್ಯಗಳು. ಹಾಲೆಲೂಯ. ಸೊ ಸಮಯ ಹೆಚ್ಚಾಗಿ ಆಗುವಾಗ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ದೇವ್ರ ಚಿತ್ತಿರುವುದಾದರೆ ಮುಂದಿನ ಭಾಗದಲ್ಲಿ ಮತ್ತೆ ನಾನು ಇನ್ನೊಂದು ಈ ವಿಷಯವಾಗಿ ನಾನು ಮಾತಾಡ್ತೀನಿ. ಹಾಲೆಲೂಯ. ಸ್ತೋತ್ರ, ಸ್ತೋತ್ರ ಏಸಪ್ಪ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ಕರ್ತನೆ ಏಸಪ್ಪ. ಈ ರಾತ್ರಿ ಸಮಯದಲ್ಲಿ ರಾಜ, ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗೆ ಕರ್ತನೇ, ನೀ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಏಸಪ್ಪ. ಪ್ರಕೃತಿಗೆ ಮೇಲಾದ ಅದ್ಭುತಗಳು, ಸೂಪರ್ ನ್ಯಾಚುರಲ್ ಮಿರಾಕಲ್. ಹಾಲೆಲೂಯ. ಓ, ಇದನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಹೇರಳವಾಗಿ ಕಾಣಲಿ ಕರ್ತನೆ. ಹಾಲೆಲೂಯ. ನಿನ್ನ ಅಭಿಷೇಕ ರಕ್ತದಲ್ಲಿ ಏಸಪ್ಪ ಪ್ರತಿಯೊಬ್ಬರು ನೀನು ಬಲಪಡಿಸು ರಾಜ. ಓ, ನೀನು ಸರ್ವಶಕ್ತನಾದ ದೇವರೆಂಬುದಾಗಿ ಕರ್ತನೆ ಏಸಪ್ಪ ಬಲವಾಗಿ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ಓ, ಪ್ರಕೃತಿಗೆ ಮೇಲಾದ ಅದ್ಭುತ ನಡೆಯಲ್ಪಡುವಾಗೆ ಕರ್ತನೇ ನೀನು ಸಹಾಯ ಮಾಡು, ಬಲಪಡಿಸು, ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ. ಆಮೇನ್, ಆಮೇನ್. Praise Lord, praise Lord, praise Lord.